ಈ ಲಾಡು ಪ್ರಿಯಾಂಕಾ, ಅಲ್ಲೊಬ್ಬ ಯಾರೊಬ್ಬ ಡ್ರೋನ್ ಪ್ರದೀಪ ಅಂತ ಒಬ್ಬ ಇದ್ದಾನೆ ಅಲ್ಲಿ ಇದರಲ್ಲಿ ಚಿಕ್ಕಬಳ್ಳಾಪುರದಲ್ಲಿ, ಇವನು ಇಲ್ಲೊಬ್ಬ ಕೂಗ್ಮಾರಿ, ಇಲ್ಲೊಬ್ಬ ಮುಟ್ಟಾಳ ಇದ್ದಾನೆ. ಇವರೆಲ್ಲರೂ ಕೂಡ ಪ್ರತಿನಿತ್ಯನೂ ಕೂಡ ಈ ಥರ ಕರ್ಕಶವಾಗಿ ಮಾತಾಡುವಂಥ ಕೂಗುಮಾರಿಗಳು ನೀವು. ನೀವು ಇನ್ಫ್ಲೂಯೆನ್ಷಿಯಲ್ ಪರ್ಸನ್ಸ್ ಅಲ್ಲ. ನಿಮ್ಮನ್ನು ಆ ಕಾರಣಕ್ಕೋಸ್ಕರನೇ ನಿಮಗೆ ಈ ಥರ ಅಡ್ಡ ಹೆಸರುಗಳನ್ನ ಇಟ್ಕೊಂಡು ಕರೀತಾ ಇರೋಂಥದ್ದು. ಪ್ರಿಯಾಂಕ್ ಅವರೇ, ಆರ್ ಎಸ್ ಎಸ್ಸನ್ನು ಬ್ಯಾನ್ ಮಾಡೋ ವಿಚಾರ ಬಿಟ್ಬಿಡಿ. ನೆಹರು ಕೈಲೇ ಮಾಡೋಕ್ಕಾಗಿಲ್ಲ, ನೆಹರು ಮರಿಮಗಳ ಹೆಸರು ಇಟ್ಕೊಂಡಿರುವಂಥ ನಿಮ್ಮ ಕೈಲಲ್ಲಿ ಮಾಡೋಕ್ಕಾಗುತ್ತೆ. ನಿಮ್ಮ ಅಪ್ಪನೇ ಗೃಹ ಸಚಿವರಾಗಿದ್ದಾಗ ಕಂಬಾಲಪಲ್ಲಿ ಘಟನೆಯನ್ನು ತಡಿಲಿಕ್ಕಾಗಲಿಲ್ಲ, ಅವ್ರಿಗೆ ನ್ಯಾಯ ಕೊಡ್ಸೋಕ್ಕಾಗಲಿಲ್ಲ. ನೀವೇ ಒಬ್ಬರು ಸಚಿವರಾಗಿ ಹಕ್ಕಿ ಪಿಕ್ಕಿ ಜನಾಂಗ ಸೇರಿದಂಥ ಒಂಬತ್ತು ವರ್ಷದ ಬಾಲಕಿಗೆ ನ್ಯಾಯ ಕೊಡೋಕ್ಕೆ ನಿಮ್ಮ ಕೈಲಾಗಿಲ್ಲ. ಇನ್ನು ಸುಮ್ಮನೆ ದಿನ ನಾನು ಬದುಕಿದ್ದೀನಿ ಬದುಕಿದ್ದೀನಿ ಅಂತ ತೋರ್ಸೋದಕ್ಕೆ ಈ ಥರ ಕರ್ಕಶವಾಗಿ ಮಾತಾಡ್ತಾ ಇರ್ಬೇಡಿ. ಈಗ ಎರಡೂವರೆ ವರ್ಷ ಆಯ್ತಲ್ಲ, ಎರಡೂವರೆ ವರ್ಷದಲ್ಲಿ ನಾನೇನು ಕಡ್ದು ದಬಾಕಿದ್ದೀನಿ ಅಂತ ಹೇಳಿ ನೀವು ಒಂದು ಪ್ರೆಸ್ ಮೀಟ್ ಮಾಡಿದ್ದೀರಾ. ಗ್ರಾಮೀಣಾಭಿವೃದ್ಧಿ ಇಲಾಖೆ ಇದೆ, ಅಲ್ಲಿ ನೋಡ್ರೆ ಶಾಲಾ ಮಕ್ಕಳಿಗೆಲ್ಲರೂ ಕೂಡ ಅವರ ಕೈಗೆ ಬುಟ್ಟಿ ಕೊಟ್ಬಿಟ್ಟು ಅವ್ರನ್ನ ಮ್ಯಾಂಡೇಸ್ ಅಂತ ಕ್ರಿಯೇಟ್ ಮಾಡಿ ಅವ್ರ ಹೆಸರಿನಲ್ಲಿ ದುಡ್ಡು ಹೊಡಿತಾ ಇದ್ದಾರೆ. ಒಂದು ಅಭಿವೃದ್ಧಿ ಕಾರ್ಯ ಆಗಲಿಲ್ಲ, ಅದ್ರ ಬಗ್ಗೆ ಮಾತಾಡಲಿಲ್ಲ. ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಎಲ್ಲಿ ಏನಾರು ಮಾಡಿದಿರ ಸರ್ ನೀವು? ಏನು ಮಾಡಲಿಲ್ಲ ನೀವು. ಹಾಗೆ I T B ಟಿನಲ್ಲಿ ಮೊನ್ನೆ ಬ್ಲಾಕ್ ಬಕ್ ಕಂಪನಿಯವರು ರೋಡ್ ಕಿತ್ತೋಗಿದೆ, ನಾವು ಬೇರೆ ಕಡೆಗೆ ಶಿಫ್ಟ್ ಮಾಡಬೇಕಾಗುತ್ತೆ ಅಂತ ಯೋಚನೆ ಮಾಡಿದ್ರೆ ಡಿ ಕೆ ಶಿವಕುಮಾರ್ ಧಮಕಿ ಹಾಕ್ತಾರೆ. ನೀವು ಒಬ್ಬ I T B T ಸಚಿವರಾಗಿ ಒಂದು ಮಾತಾಡಿದ್ರೆ ಸರ್, ಕಂಪ್ನಿಗಳಿಗೆ ಒಳ್ಳೆ ರಸ್ತೆ ಮಾಡ್ಕೊಡ್ತೀವಿ, ದಯವಿಟ್ಟು ಮಳೆ ಜಾಸ್ತಿ ಆಗಿದೆ, ನಾವು ಬೇಗ ಟಾರ್ ಹಾಕೊಡ್ತೀವಿ ಅಂತ ಒಂದು ಮಾತಾಡ್ಬೋದಿತ್ತು. ಅದ್ರ ಬಗ್ಗೆ ಮಾತಾಡಲಿಲ್ಲ. ಮತ್ತೆ ಯಾವ್ದು ಸರ್ ನಿಮ್ಮದು? ಅದು ಯಾರು ನಿಮಗೆ ನಿಮ್ಮ ಮೋಸ್ಟ್ ಇನ್ಫ್ಲೂಯೆನ್ಷಿಯಲ್ ಪರ್ಸನ್ ಅಂತ ನಿಮಗೆ ಕೊಟ್ಟಿರೋಂಥವ್ರು? ಯಾವ ಒಳ್ಳೆ ವಿಚಾರ ಬಗ್ಗೆ ಮಾತಾಡಲ್ಲ. ಇಲ್ಲಿವರೆಗೂ ಪ್ರಿಯಾಂಕ್ ಖರ್ಗೆ ಅವರ ಖಾತೆಯ ಬಗ್ಗೆ, ಅವ್ರು ಮಾಡಿದ ಘನ ಕಾರ್ಯದ ಬಗ್ಗೆ ಒಂದೇ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿ ತಮ್ಮ ಸಾಧನೆಗೆ ತಾವೇ ಬೆನ್ ತಟ್ಕೊಳ್ಳಿ, ಬೇಡ ಅಂತ ಹೇಳಲ್ಲ. ಮಾಡಿರೋದು ಯಾವ್ದಾರು ನೋಡಿದ್ದೀರಾ ನೀವು? ಯಾವುದನ್ನು ಮಾಡಲಿಲ್ಲ. ಬೆಂಗಳೂರಿನ ಗುಂಡಿ ಬೆಂಗಳೂರಾಗಿದೆ ಅಂತ ಹೇಳಿ ಇಡೀ ಊರ್ ಮಂದಿ ಎಲ್ಲ ಉಗಿತಾ ಇದ್ದಾರೆ. ಬೆಂಗಳೂರಿಂದಲೇ I T sector ಹದಿನಾಲ್ಕು ಲಕ್ಷ ನಮ್ಮ I T employees ಇದ್ದಾರೆ. ಅವ್ರಿಗೆ ಏನಾದರೂ ಮಾಡಿದ್ರೆ ಸರ್, ಅವರಿಗೆ ಓಡಾಡಕ್ಕೆ ರಸ್ತೆ ಯಾರು ಕೊಡ್ಬೋದಿತ್ತಲ್ಲ ಸರ್, ಅದ್ರ ಬಗ್ಗೆ ಮಾತಾಡಲ್ಲ. ಆಮೇಲೆ ನಮ್ಮ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ನಮ್ಮ ಸರ್ಕಾರ ಬಜೆಟನ್ನು ಮಂಡಿಸಿದಾಗ karnataka ದ ಬಜೆಟ್ ಇಪ್ಪತ್ತೊಂದು ಸಾವಿರ ಕೋಟಿ ರೂಪಾಯಿ ಸರ್ಪ್ಲಸ್ ಬಜೆಟನ್ನು ಮಂಡಿಸಿದ್ದು. ಸಿದ್ದರಾಮಯ್ಯನವ್ರು ಬಂದಾದ್ಮೇಲೆ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಿಂದ ಡೆಫಿಸಿಟ್ ಬಜೆಟನ್ನು ಮಂಡಿಸ್ತಾ ಇದ್ದಾರೆ, ಕೊರತೆ ಬಜೆಟನ್ನು ಮಂಡಿಸ್ತಾ ಇದ್ದಾರೆ. ವಿಶ್ವವಿಖ್ಯಾತ ಅರ್ಥಶಾಸ್ತ್ರಜ್ಞರು ಹದಿನಾರು ಹದಿನೇಳು ಬಜೆಟನ್ನು ಮಂಡಿಸಿರೋರು. ಮಾತಾಡಿ ಸರ್ ಅಲ್ಲಿ ಹೋಗಿ, ಬರೀ ಯಾವುದೋ ಟ್ಯಾಕ್ಸ್ ಡೆವಲ್ಯೂಷನ್ ಅಂತ ಇದು ಸುಮ್ಮನೆ ಸುಖ ಸುಮ್ಮನೆ ದಿನ ಕೂಗದು ಕೂಗದು. ಒಂದು ದಿನನಾದ್ರೂ ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ, ನೀವೆಂತೂ ಅಭಿವೃದ್ಧಿ ಬಗ್ಗೆ ನಿಮಗೆ ಚಿಂತನೆ ಇಲ್ಲ, ಬರೀ ಎಲ್ಲರಿಗೂ ನಿಮ್ಗೆ ಆಗಬೇಕು, ನಿಮ್ಮ ಜಾತಿಯವ್ರನ್ನ ಒಂದು ಮೇಲ್ಗಡೆ ಕೂರಿಸ್ಕೋಬೇಕು, ಇನ್ನು ಆನಂತರ ಇನ್ಯಾರಿಗಾರು ಒಂದು ಸ್ವಲ್ಪ ಅವರಿಗೆ ಮೂಗಿಗೆ ತುಪ್ಪ ವರ್ಷ ಕೆಲಸ ಮಾಡಬೇಕು. ಇದು ಬಿಟ್ಟರೆ ಸಮಾಜವಾದಿ ಅಂತ ಬಾಯಲ್ಲಿ ಇಟ್ಕೊಂಡು ಮಜಾವಾದಿ ಥರ ಇರೋದು ಬಿಟ್ಟರೆ ನೀವೇನು ಮಾಡಲ್ಲ.
ಇದು wrightnews.